ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಚೌಟ್ರಿಗೆ ಎಂಟ್ರಿ ಕೊಟ್ಟಿದ್ದು, ಹಾಗೆ ಅಲ್ಲಿ ನಡೆದಂಥ ಶಾಸ್ತ್ರದ ಬಗ್ಗೆ ತಿಳಿಸಿದೆ. ಇವತ್ತು ರಿಸೆಪ್ಷನ್ ವ್ಲಾಗು ಹಾಗೆ ಮದುವೆ ವ್ಲಾಗ್ ಆಗಿರುತ್ತೆ. ಇದು ಹುಡುಗ ಹುಡುಗಿಗೆ ಎಂಟ್ರಿ ಕೊಟ್ಟಂತಹ ಏನಂತಾರೆ ಸೀನ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ರಾ ಪಿಕ್ಕೆ ಹಾಕಬೇಕು ಅಥವಾ ರಾ ವೀಡಿಯೋನೇ ಹಾಕಬೇಕು ಅಂದ್ಕೊಂಡೆ. ನನಗೆ ಆಮೇಲೆ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಯಿತು ಸಾಂಗು ಬರ್ತಾ ಇದೆ ಅಂತ. ಸೂಪರ್ ಸಾಂಗ್ ಅಂತಲೇ ಹೇಳ್ಬೋದು. ಆ ಸಾಂಗ್ಗೆ ಡ್ಯಾನ್ಸ್ ಮಾಡಿ ಹುಡುಗ ಹುಡುಗಿಗೆ welcome ಮಾಡಿದಂತಹ ಕ್ಷಣ ಅಂತಲೇ ಹೇಳ್ಬೋದು. ಸೊ ಹೀಗೆಲ್ಲ ಇದೆಲ್ಲ ಟ್ರೆಂಡ್ ಆಗೋಗಿದೆ ಅಲ್ವಾ? ಸೊ ಹುಡುಗ ಹುಡುಗಿಗೆ welcome ಮಾಡೋದು, ಸೊ ಪ್ರತಿಯೊಂದೂ ಸಹ ತುಂಬಾ ಡಿಫ್ರೆಂಟಾಗಿ ಈಗೆಲ್ಲ ಏನು ಇವೆಂಟ್ ಅನ್ನೋದು ಒಂದು ಇರೋದ್ರಿಂದ ಇವೆಂಟನ್ನು ನಾವು ಆರಾಮಾಗಿ ಮ್ಯಾನೇಜ್ನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ಟೆಪ್ಪು. ಹುಡುಗ ಹುಡುಗಿಗೂ ಸಹ ಖುಷಿ ಆಗುತ್ತೆ. ಹಾಗೆ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿರುವಂತಹ ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ಫುಲ್ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇದ್ದೀರಾ, ನನ್ನ ಒಂದು ವಿಡಿಯೋ ಇಷ್ಟ ಆಗಿದರೆ ನೀವು ಲೈಕು, ಕಮೆಂಟು ಮತ್ತು ಹೈಪ್ನ ಕೊಡ್ಬೋದು. ಯಾವುದೇ ಕಾರಣಕ್ಕೂ ಹ್ಯಾಡ್ಸ್ನ ಸ್ಕಿಪ್ ಮಾಡಬೇಡಿ, ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಒಂದು ಸಬ್ ಕೊಟ್ಟು ನೀವು ವೀಡಿಯೋನ ನೋಡೋದ್ರಿಂದ ಯಾವುದೇ ಲಾಸ್ ಆಗಲ್ಲ ಅಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಸಬ್ಸ್ಕ್ರೈಬ್ ಕೊಟ್ಟು ನಮ್ಮ ಒಂದು ವೀಡಿಯೋನ ವಾಚ್ ಮಾಡಿ. ಸೊ ನೋಡಿ, ಇದು ಹುಡುಗ ಹುಡುಗಿ ಎಂಟ್ರಿ ತುಂಬಾ ಖುಷಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ತುಂಬಾ ತುಂಬಾ ಸ್ಟೇಜ್ವರೆಗೂ ಸಹ ಇದೇ ರೀತಿ ಡ್ಯಾನ್ಸು, ಇದೇ ರೀತಿ ಹಾಡಲ್ಲೇ ಇತ್ತು. ಮಕ್ಕಳನ್ನು ಸಹ ಎಂಜಾಯ್ ಮಾಡಿದ್ರು. ಹಾಗಾದರೆ ಸಿಕ್ಕಾಪಟ್ಟೆ ಜನ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಎಂಟ್ರಿ ಕೊಟ್ಟ ಮೇಲೆ ನಾವು ಮೊದಲಿಗೆ ಊಟಕ್ಕೆ ಕೂತಿದ್ವಿ. ಯಾಕಂತ ಹೇಳಿದ್ರೆ ತುಂಬ ಜನ ಇರೋದ್ರಿಂದ ಊಟ ಮಾಡ್ಕೊಬಿಡೋಣ, ಊಟ ಆದಮೇಲೆ ರಿಸೆಪ್ಷನ್ ಅಟೆಂಡ್ ಮಾಡೋಣ ಅಂತ. ಸೊ ಫಸ್ಟು ಬ್ಯಾಟಿಂಗ್ ಮಾಡಿದ್ದೆ ಆಯಿತು, ಊಟನೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇವರು ಎಲ್ಲರಿಗೂ ಗೊತ್ತೇ ಇದೆ, ಬಿಗ್ ಬಾಸ್ ಖ್ಯಾತಿಯ ಕಾಕ್ರೋಚ್ ಸುಧಿಯವರು. ಸೊ ನಾನು ಹೇಳ್ತಾ ಇದ್ದೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಂತ. ಸೊ ಅದಕ್ಕೋಸ್ಕರ ಅವರು ಹಾಯ್ ಮಾಡಿ ಪಿಕ್ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ನಾನು ಅಕ್ಕ ಹಾಗೆ ಒಂದು ಫೋಟೋನ ತೊಗೊಂಡ್ವಿ. ಹಾಗೆ ಅಲ್ಲಿ ಬಂದಿದ್ದವರು ಎಲ್ಲರೂ ಸಹ ಕಾಕ್ರೋಚ್ ಸುಧಿಯವ್ರ ಜೊತೆ ಫೋಟೋ ತೊಗೊಂಡ್ರು, <laughs> ವೀಡಿಯೋಗಳನ್ನ ತೊಗೊಂಡ್ರು. ಪಾಪ ನಿಜ ಹೇಳಬೇಕು ಅಂತ ಹೇಳಿದ್ರೆ ಒಂದು ಚೂರು ಬೇಜಾರು ಮಾಡಿಕೊಳ್ಳದೆ ಪ್ರತಿಯೊಬ್ಬರಿಗೂ ಸಹ ಫೋಟೋ ಕೊಟ್ಟರು ಅಂತಲೇ ಹೇಳ್ಬೋದು. ಮದುವೆ ಹುಡುಗಿ ಇದ್ದಾರಲ್ಲ, ಅವರ ಅಮ್ಮನ ಕ್ಲಾಸ್ಮೇಟು ಈ ಕಾಕ್ರೋಚ್ ಸುಧಿಯವರು. ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಈಗೂ ಇಲ್ಲದೆ ಪ್ರತಿಯೊಬ್ರಿಗೂ ಸಹ ಫೋಟೋ ಕೊಟ್ಟರಲ್ಲ, ಅದು ಬೇಕಾಗಿರೋದು. ಫೋಟೋ ಕೊಟ್ಟಿದ್ದ ತಕ್ಕಂಗೆ ಮಾತನ್ನು ಸಹ ಪಾಪ ಹಾಡಿದ್ರು ಅಂತಲೇ ಹೇಳ್ಬೋದು. ಖುಷಿ ಆಯಿತು. ಸೊ ಇನ್ನಷ್ಟು ದಿನ ಇರಬೇಕಿತ್ತು ಪಾಪ ಇಂಥವ್ರು ಅಂತ ಅನ್ನಿಸ್ತು. ಸೊ ಕಸಿನ್ಸ್ ಎಲ್ಲ ಫೋಟೋ ಎಲ್ಲ ಹಿಡ್ಕೋತಾ ಇದ್ವಿ. ಅಲ್ಲಿ ಹುಡುಗ ಹುಡುಗಿ ಅವರ ಫ್ರೆಂಡ್ಸು ಕೇಕ್ ಕಟಿಂಗ್ ಮಾಡಿಸ್ತಾಯಿದ್ರು.
ಸೊ ಖುಷಿ ಆಗುತ್ತೆ ಈ ಥರ ಎಲ್ಲರೂ ಫ್ಯಾಮಿಲಿ ಸೇರಿದಾಗ, ಫ್ಯಾಮಿಲಿ ಜೊತೆ ಒಂದು ಸೆಲೆಬ್ರೇಷನ್ಸ್. ನಾನು ಪ್ರತಿ ವ್ಲಾಗಲ್ಲೂ ಹೇಳ್ತೀನಿ, ಫ್ಯಾಮಿಲಿಗೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು. ಅದು ಯಾವುದೇ ರೀತಿಯಾದಂಥ ಫ್ಯಾಮಿಲಿ ಆಗಿದ್ರೂ ಸರಿ, ಇವತ್ತಲ್ಲ ನಾಳೆ ಏನೇ ಒಂದು ಸಮಸ್ಯೆ ಇದ್ರೂ ಸರಿ ಹೋಗುತ್ತೆ, ಹೋಗಲ್ಲ ಅಂತಲ್ಲ. ಅದಕ್ಕೋಸ್ಕರ ಆದಷ್ಟು ಫ್ಯಾಮಿಲಿಗಳಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತಲ್ವ. ಸೊ ಆ ರೀತಿ ಅಂತ ಅಂದ್ಕೊಂಡ್ರೆ ಎಲ್ಲ ಫಂಕ್ಷನ್ಸು ಎಲ್ಲನೂ ಸಹ ಯಾವುದೇ ಶುಭ ಸಮಾರಂಭ ಇದ್ರೂ ನಾವು ಆರಾಮಾಗಿ ಅಟೆಂಡ್ ಆಗ್ಬೋದು. ಸೊ ಅವತ್ತಂತೂ ಬೆಂಗಳೂರು ವೆದರು ತುಂಬಾ ಕೂಲಾಗಿತ್ತು. ನಮಗಂತೂ ಚೌಟ್ರಿಲಿ ಏನೂ ಗೊತ್ತಾಗಿಲ್ಲ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಚೌಟ್ರಿಲಿ ಏನಂದರೆ ಏನೂ ಗೊತ್ತಾಗಿಲ್ಲ, ಅಷ್ಟು ಆರಾಮಾಗಿ ಇದ್ವಿ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಜನ ಇರೋದ್ರಿಂದ ಸೆಕೆ ಅಂತಲೇ ಅನ್ನಿಸ್ತಿತ್ತು ನಮಗೆ, ಚಳಿ ಅಂತ ಅನ್ನಿಸ್ತಿಲ್ಲ. ಇದು ಸೂಪರಾಗಿ ನನಗೆ ಸಿಕ್ಕಾಪಟ್ಟೆ ಹಾರ್ಟ್ ಟಚಿಂಗು, ಇದು ನನಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಈ ರೀತಿ ಪಿಕ್ಚರ್ ಬರ್ದು ಹ್ಯಾಪಿ ಮ್ಯಾರಿಡ್ ಲೈಫ್ ಮಗಳೇ ಅಂತ ಹೇಳೋದು, ಅದೇನೋ ಗೊತ್ತಿಲ್ಲ, ತುಂಬ ದಿನದಿಂದ ನನಗಿದು ಆಸೆ ಇತ್ತು. ಬಟ್ ಲೈವಲ್ಲಿ ನೋಡಿರಲಿಲ್ಲ, ಲೈವಲ್ಲಿ ಇವ್ರ ಮದುವೆಲಿ ನೋಡುವಂತಹ ಅವಕಾಶ ಸಿಕ್ತು. ಅದೇನೋ ಕೆಲವೊಂದು ಮದುವೆಲಿ ನೋಡಬೇಕು ಅನ್ನೋ ನಿರೀಕ್ಷೆ ಇತ್ತು, ಬಟ್ ಆ ಮದುವೆಲಿ ನೋಡೋಕ್ಕಾಗಿಲ್ಲ. ಬಟ್ ಇಲ್ಲಾದರೂ ಅದು ಸಕ್ಸಸ್ ಆಯ್ತಲ್ಲ, ಒಂದು ಖುಷಿ. ಅವರು ಏನೇ ಅಮೌಂಟ್ ತೊಗೋಬೋದು ಈ ಒಂದು <laughs> ಡ್ರಾಯಿಂಗ್ ಮಾಡೋಕ್ಕೆ, ಬಟ್ ಆ ಕಲೆ ಇದೆಯಲ್ಲ, ಆ ಕಲೆ ಜೊತೆ ನಮ್ಮ ಎಮೋಷನ್ಸ್ ಇರುತ್ತಲ್ಲ, ಅದನ್ನು ನಿಜವಾಗ್ಲೂ ಸಹ ಯಾರೂ ತಂದ್ಕೊಡೋಕ್ಕಾಗಲ್ಲ. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಫೆವಿಕಲಲ್ಲಿ ಡ್ರಾ ಮಾಡಿ ಅದಕ್ಕೆ ಶೈನಿಂಗ್ ಕಲರ್ ಹಾಕಿ, ಗೋಲ್ಡ್ ಕಲರ್ ಹಾಕಿ ಒಂದು ಭಾವಚಿತ್ರ ಆಗುತ್ತೆ ಅಂತ ಹೇಳಿದ್ರೆ ಎಷ್ಟು ಒಳ್ಳೆ ಆರ್ಟ್ ಅಂತಲೇ ಹೇಳ್ಬೋದು. ಆರ್ಟ್ ಅಂದರೆ ನಾನು ಹೇಳ್ತಿರೋದು ಕಲೆ, ಕಲೆ ಅಂತಲೇ ಹೇಳ್ಬೋದು ಅಲ್ವಾ. ಸೊ ತುಂಬಾ ತುಂಬಾ ಖುಷಿ ಆಯಿತು. ನಾನು ಹೇಳ್ತಾ ಇದ್ದಲ್ಲ, ಅದೊಂದು ಡ್ರಾಯಿಂಗ್ ಅವ್ರು ಮಾಡಬೇಕಾದ್ರೇ ಸಹ ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬಂತು. ನಿಜವಾಗ್ಲೂ ಅದು ಏನು ಅಂತಲೇ ಗೊತ್ತಿಲ್ಲ, ಅವ್ರು ಹೇಳ್ತಿದ್ದಾರೆ ಅಂತ ನಾವು ಹೇಳ್ತಿದ್ದೀವಿ ಅಂತಲ್ಲ. ಈ ಹಿಂದೆ ಆ್ಯಕ್ಚುಲಿ ಅಪ್ಪ I love you song ಬರ್ತಿತ್ತು, ಆ ಸಾಂಗಿಗೆ ಅವರು ಅಲ್ಲಿ ಡ್ರಾ ಮಾಡ್ತಾಯಿದ್ದಿದ್ದು. ಹಾಗೆ ಅಲ್ಲಿ ಹುಡುಗ ಅಂದರೆ ಹುಡುಗಿ, ಹುಡುಗ, ಹುಡುಗಿಯವ್ರ ತಾಯಿ, ತಂಗಿ ಎಲ್ಲ ಅಳ್ತಾ ಇದ್ದಿದ್ದು ನೋಡಿ, ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಬಂತು. ಮನಸ್ಸು ನಿಜವಾಗ್ಲೂ ಎಷ್ಟು ಏನಂತಾರೆ ವಿಲ ಅಂತ ಅನ್ನತ್ತಲ್ಲ, ಆ ರೀತಿ ಅಂತೂ ಅಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ಅದು ಯಾರೇ ಆಗಿರ್ಬೋದು. ಈಗ ನೀವು ಹೇಳ್ಬೋದು, ಏನು ಇವ್ರ ತಂದೆನಾ, ಅಯ್ಯೋ ಯಾರೋ ಇರ್ಬೋದು, ಇವ್ರಿಗೆ ಯಾಕೆ ಅಳು ಬರುತ್ತೆ ಅಂತಲ್ಲ. ಕೆಲವೊಬ್ಬರಿಗೆ ಎಮೋಷನ್ಸ್ ಅಂತ ಇರುತ್ತಲ್ವ, ಸೊ ಅಂಥವ್ರಿಗೆ ಅಥವಾ ಒಳ್ಳೆ ಹೃದಯ ಒಳ್ಳೆ ಮನಸ್ಸು ಇರೋರಿಗೆ ನಿಜವಾಗ್ಲೂ ಒಬ್ಬರು ಹತ್ತಾಗ ಆಟೋಮೆಟಿಕ್ಕಾಗಿ ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದನ್ನೇ ನಾವು ರಕ್ತ ಸಂಬಂಧ ಅಂತ ಹೇಳ್ಬೋದು ಅಥವಾ ಸ್ನೇಹ ಸಂಬಂಧ ಅಂತಲೇ ಹೇಳ್ಬೋದು. ಅಲ್ಲಿ ನಿಜವಾಗ್ಲೂ ಅದೇ ಆಗಿದ್ದು. ಸೊ ಇವಾಗ ಫೈನಲ್ ಆಗಿ ಶೈನಿಂಗ್ ಕಲರ್ಸ್ನ ಹಾಕ್ತಾರೆ ನೋಡಿ ಹುಡುಗ ಹುಡುಗಿ, ಹಾಗೆ ನಮ್ಮಕ್ಕ ಕಮೆಂಟ್ಸ್ ಮದುವೆ ಹುಡುಗಿಯವರ ಅಮ್ಮ ಮತ್ತು ಇನ್ನೊಬ್ಳು ಮಗಳು ಎಲ್ಲರೂ ಸೇರಿ ಹಾಕ್ತಾರೆ. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ತುಂಬಾ ಹೋಪ್ ಇತ್ತು ಕೆಲವರು ಮದುವೆಲಿ ಇದು ನಡೆಯುತ್ತೆ ಅಂತ, ಬಟ್ ನಡೀಲಿಲ್ಲ. It's okay, ಈ ಮದುವೆಲಾದರೂ ನೋಡ್ತಿದ್ದೀವಲ್ಲ, ಖುಷಿ ಆಯಿತು. ಅದೇ ಹೇಳದ್ನಲ್ಲ, ಎಲ್ಲೆಲ್ಲಿ ಏನೇನೋ ಸಿಗಬೇಕೋ ಅದೇ ಸಿಗೋದು, ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಭಾಗ್ಯ ಇರುತ್ತೋ ಅದೇ ಪಡ್ಕೊಳ್ಳೋಕ್ಕಾಗೋದು ಅಂತ. ಸೊ ನೋಡಿ, ಫೈನಲ್ ಔಟ್ಪುಟ್ ಬಂತು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಆ ಸಾಂಗ್ ಮುಗಿಯೋಷ್ಟರಲ್ಲಿ ಅವರು ಆ ಫೆವಿಕಾಲ್ನ ಮಾಡಿ ಅದ್ರ ಜೊತೆಗೆ ಈ ರೀತಿ ಒಂದು ಭಾವಚಿತ್ರ ಮೂಡ್ ಬಂತಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫು. ನಾನು ಆಮೇಲೆ ಅಂದ್ಕೊಂಡೆ ಅವರ ಒಂದು ID ಕೇಳಬೇಕಿತ್ತು, ಕೇಳಿ ನಾನು ಟ್ಯಾಗ್ ಮಾಡಬೇಕಿತ್ತು ಅಂತ, ಬಟ್ ಮರ್ತೋದೆ. ನೆಕ್ಸ್ಟ್ ಯಾವ್ದಾದ್ರು ಈ ಥರ ಬಂದರೆ ನಿಜವಾಗ್ಲೂ ಸಹ ಆ ರೀತಿ ಟ್ಯಾಗ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಫೈನಲ್ ಆಗಿ ಔಟ್ಪುಟ್ ರೆಡಿ ಆಯಿತು. ನೀವು ಸಹ ವೀಡಿಯೋ ನೋಡ್ತಿದ್ದೀರ ಅಲ್ವಾ, ಅಲ್ಲಿಂದ ನೀವು ಒಂದು ಕ್ಲಾಪ್ಸ್ ಕೊಡಿ, ಓಕೆನಾ? ಸೊ ಅವರ ಒಂದು ಕಲೆಗೆ ಒಂದು ಗೌರವ ಅಂತಲೇ ಹೇಳ್ಬೋದು. ಸೊ ನೋಡಿ, ಎಷ್ಟು ಅದ್ಭುತವಾಗಿ ಬಂತು ಅಂತ ಹೇಳಿದ್ರೆ, ಟೇಟು ನಮ್ಮ ಆ ಭಾವ ಹೇಗಿದ್ದಾರೋ ಹಾಗೆ ಬಂದಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಯಾವುದೇ ರೀತಿಯ ಡಿಫ್ರೆನ್ಸ್ ಇಲ್ಲ. ಡೈರೆಕ್ಟಾಗಿ ನಮಗೆ ನೋಡಿದವ್ರಿಗೆ ಗೊತ್ತಿರುತ್ತೆ ಅಲ್ವಾ ಅವ್ರ ಭಾವಚಿತ್ರ ಹೇಗಿತ್ತು ಅಂತ, ಸೇಮ್ ಅದೇ ರೀತಿ ಬಂತು. ತುಂಬಾ ಎಮೋಷ್ನಲ್ ಮೂಮೆಂಟು ಅಂತಲೇ ಹೇಳ್ಬೋದು. ಆ ಎಮೋಷ್ನಲ್ ಮೂಮೆಂಟ್ ಆದಮೇಲೆ ಈ ರೀತಿ ಫ್ಯಾಮಿಲಿ ಎಲ್ಲ ಸೇರಿ ಕಂಗ್ರ್ಯಾಚುಲೇಷನ್ಸ್ ಅಂತ ತಿಳಿಸಿದ್ವಿ. ಸೊ ರಿಸೆಪ್ಷನ್ ಮುಗಿದ ಮೇಲೆ ಇದು ಮಧ್ಯರಾತ್ರಿ ನೋಡಿ, 2 ಗಂಟೆಲಿ ಕಾಫಿ ಕುಡಿತಾ ಇದ್ದೀವಿ. ಯಾರಿಗುಂಟು ಯಾರಿಗಿಲ್ಲ. ಸೊ ಶಾಸ್ತ್ರಗಳು ನಮ್ಮ ಕಡೆ ಅಂದರೆ ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ತುಂಬಾ ಶಾಸ್ತ್ರ ಇದೆ. ಒಂದು ಕ್ಷಣವೂ ಸಹ ರಾತ್ರಿ ಹೊತ್ತು ಮಲಗಲ್ಲ. ಸೊ ಎಲ್ಲರೂ ಯೆಲ್ಲೋ ಕಲರ್ ಸೀರೆ ಡ್ರೆಸ್ ಎಲ್ಲ ಹಾಕ್ಕೊಂಡು 2 ಗಂಟೆ ರಾತ್ರಿಲಿ ಕಾಫಿ ಕುಡಿತಾ ಇದ್ದೀವಿ. <laughs> ರಿಸೆಪ್ಷನ್ನ ಮುಗಿಸ್ಕೊಂಡು ಮಕ್ಕಳು ಸಹ ಮಲಗಿಲ್ಲ, ಚೀಕು ಒಬ್ಬನೇ ಮಲಗಿದ್ದು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ 2 ಗಂಟೆಲಿ ಯಾವ ರೀತಿ ಕುಣಿತಾ ಇದ್ದಾರೆ ಅಂತ. ಸೊ ಇದೆಲ್ಲ ಆದಮೇಲೆ ನಾನಂತೂ ಹೋಗಿ ಮಲ್ಕೊಬಿಟ್ಟೆ, ಶಾಸ್ತ್ರ ಎಲ್ಲ ಮುಗೀತು ಅಂತ. ಸೊ ಕೊನೆಗೆ ಇದು ಬೆಳಿಗ್ಗೆನೂ ಸಹ ಟಿಫನ್ ತುಂಬಾ ಚೆನ್ನಾಗಿತ್ತು. ಕೇಸರಿ ಭಾತು, ಪೊಂಗಲು, ಇಡ್ಲಿ, ಚಟ್ನಿ ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ದಾರಿಗೂ ಸಹ ರೆಡಿ ಆದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಇದು ದಾರೆ. ದಾರೆ ಅಂದರೆ ಗೊತ್ತೇ ಇದೆಯಲ್ಲ ಎಲ್ಲರಿಗೂ, ಮುಹೂರ್ತ. ಸೊ ಮುಹೂರ್ತದ ಸಮಯ ನಾನು ತೊಗೊಂಡಂತಹ ವೀಡಿಯೋ ಆದಷ್ಟು ಲೆಂತಿ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಶಾರ್ಟಾಗಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೂ ಸಹ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಒಂದು ಲೈಕು, ಕಮೆಂಟ್ನ ತಿಳಿಸಿ. ಹಾಗೆ ಅತ್ತೆ ಜೊತೆ ಒಂದು ವೀಡಿಯೋ ತೊಗೊಂಡೆ. ಚೀಕು ಅಂತೂ ನೋಡಿ ಒಂದು ಕಡೆ ನಿಲ್ಲಲ್ಲ, ಅವನು ಯಾವ ಡ್ರೆಸ್ ಹಾಕಿದ್ರೂ ಆ ಡ್ರೆಸ್ ಗಲೀಜು ಆಗ್ಬಿಡ್ಬೇಕು ಅವನಿಗೆ ಅಷ್ಟೇ, ಅವನದು ಕೇಲ್ ಖತಮ್ ಅನ್ನೋ ಥರ ಅವನು. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಈ ಒಂದು ಮದುವೆನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೂ ಸಹ ಈ ಒಂದು ಲಾಗ್ ಇಷ್ಟ ಆಗಿದರೆ ಲೈಕು, ಕಮೆಂಟು ಮರಿಬೇಡಿ. ಪಕ್ಕದಲ್ಲೇ ಹೈಪ್ ಪಾಯಿಂಟ್ಸ್ ಇದ್ದರೆ ಹೈಪ್ ಪಾಯಿಂಟ್ಸನ್ನು ಸಹ ಕೊಡಿ. ಇನ್ನೆಲ್ಲ ಮದುವೆ ಎಲ್ಲ ಮುಗೀತು, ತಾಳಿ ಕಟ್ಟಾಯಿತು, ಇನ್ನೆಲ್ಲ ಗೊತ್ತೇ ಇದೆಯಲ್ಲ. ಹೆಣ್ಮಕ್ಳು ಸೇರಿದ ಮೇಲಂತೂ ಫೋಟೋಶೂಟು, ವೀಡಿಯೋಸು, ರೀಲ್ಸು ಅಂದ್ಕೊಂಡು ಪ್ರತಿಯೊಂದೂ ಮಾಡ್ತಾಯಿದ್ವಿ. ಅಲ್ಲೂ ಶೂಟ್ ಮಾಡೋರಿಗೆ ಕಷ್ಟ, ವೀಡಿಯೋ ಮಾಡೋರಿಗೆ ಏನು ಕಷ್ಟ ಇರಲ್ಲ. ವೀಡಿಯೋ ಮಾಡ್ತಿರ್ತಾರೆ ಅಥವಾ ಫೋಟೋ ಹಿಡಿತಿರ್ತಾರಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದು. ಸಾಕು ಸಾಕು, ಇನ್ನೂ ಎಷ್ಟು ಬೇಕು ಅಂತಿದ್ರು.
ಆದ್ರೂ ಸಹ ಪರ್ಫೆಕ್ಟಾಗಿ ಯಾವುದೂ ಆಗಿಲ್ಲ ಅಂದ್ರೂ ಒಂದು ತಕ್ಕ ಮಟ್ಟಿಗಾದ್ರೂ ಸಹ ಮಾಡ್ಕೊಂಡ್ವಿ, ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಎಲ್ಲರೂ ಪರ್ಫೆಕ್ಟಾಗಿ ಮಾಡೇ ಮಾಡ್ತೀವಿ ಅಥವಾ ಎಲ್ಲರೂ ಸಹ ಒಂದೇ ರೀತಿಯಾದಂಥ ಪೋಸ್ ಕೊಡ್ತೀವಿ ಅನ್ನೋದು ಆಗಲ್ಲ ಅಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ ಕೊಟ್ಟಿರ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಈ ಬ್ಯೂಟಿಫುಲ್ ಫ್ಯಾಮಿಲಿ ಹಾಗೆ ಮ್ಯಾರೇಜ್ ವ್ಲಾಗ್ಗೆ ಜಾಸ್ತಿ ಜಾಸ್ತಿ ಕಮೆಂಟ್ ಮಾಡಿ, ಜಾಸ್ತಿ ಲೈಕ್ ಕೊಡಿ, ಪೂರ್ತಿ ವೀಡಿಯೋನ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತೇ ಇದೆಯಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಹಾಗೆ ಇದೇ ರೀತಿ ವಿಶೇಷವಾದಂತಹ ಭೋಜನ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಕ್ಯಾರೆಟ್ ಏನಂತಾರೆ ಪೈನಾಪಲ್ ಹೋಳಿಗೆ ಮತ್ತು ಕ್ಯಾರೆಟ್ ಹೋಳಿಗೆ ಎರಡು ಮಿಕ್ಸ್ ಆಗಿತ್ತು, ಕಡುಬು, ಈ ರೀತಿ ಊಟ ಬೆಳಗ್ಗೆ ಇತ್ತು, ತುಂಬಾ ಚೆನ್ನಾಗಿತ್ತು. ಸೊ ನೀವು ಸಹ ಅಲ್ಲಿಂದನೇ ಮದುವೆ ಊಟ ಮಾಡಿ ಹಾಗೆ ಹೊಸ ವಧುವರರಿಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, tata, take care, bye.